ಇವತ್ತು ಕಳಿಸ್ಬೇಕು ಅಂದಾಗ ಇವತ್ತು ಗೊತ್ತಾಗಿದ್ದೇನೆಂದರೆ ಯಾರೂ ಸಹ ಇವನ್ನ ಕರ್ಕೋಗಕ್ಕೆ ರೆಡಿ ಇಲ್ಲ.
ಅವರೇ ಬೇಡ ಅಂದರು ಸರ್, ಬೇಡ ಅಂತ ಅಂದ್ಬಿಟ್ರು.
ಹಾಂ, ಮತ್ತು ಯಾರನ್ನೋ ನಂಬಿಕೆ ನೀನು ಊಟ ಬಿಟ್ಟು ನಾನು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ, ಎಲ್ಲಿಗೆ ಹೋಗ್ತೀಯಪ್ಪ? ಕಾಲು ಬಿದ್ದೋಗಿದೆ, ಆಗ್ತಾ ಇಲ್ಲ. ಆದರೆ ಸಂಬಂಧಿಕರು ಎಷ್ಟು ಹೇಗಿರ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇವತ್ತು ಕಣ್ಣು ಮುಂದೆನೇ ಬಂದೋಯ್ತು. ಎಲ್ಲ ಇದ್ದಾರೆ. ಒಳ್ಳೆ ವಿಡಿಯೋಗ್ರಾಫರ್ ಆಗಿದ್ದಂಥವನು ಕುಡಿದು ಚಟಕಲ್ಲ, ಕುಡಿದು ಚಟಕ್ಕೆ ಹಾಳಾಗಿದ್ದ. ನಮಸ್ಕಾರ ಸ್ನೇಹಿತರೆ, ನಾನು ಜಯರಾಜ್ ನಾಯ್ಡು. ಕಳೆದ ಆರು ತಿಂಗಳಿಂದ ಎಲ್ಲ ಒಂದು ಫುಟ್ಪಾತಲ್ಲಿ ಬಿದ್ದಿದ್ರು ವಯಸ್ಸು ಹುಡುಗ ಅಂತೇಳಿ ಕರ್ಕೊಂಬಂದು ಬಿಟ್ಟಿದ್ರು. ಮಹಾಲಕ್ಷ್ಮಿ ಲೇಔಟು ಪೊಲೀಸ್ನವ್ರ ಮೂಲಕ ಬಿಟ್ಟಿರ್ತಾರೆ. ಅಶ್ವಥ್ ಅಂತೇಳಿ ವಿಡಿಯೋಗ್ರಾಫರ್ ಅಂತೆ. ಈ ವ್ಯಕ್ತಿ ಅವರ ಮನೆಗೆ ಹೋಗಬೇಕು, ಚಿಕ್ಕಮ್ಮ ಇದ್ದಾರೆ ಅಥವಾ ನೆಂಟರಿದ್ದಾರೆ, ಚಿಕ್ಕಪ್ಪ ಇದ್ದಾರೆ, ನಾನು ಹೋಗ್ತೀನಿ ಅಂತೇಳಿ ಮೂರಿಂದ ಊಟ ಬಿಟ್ಟಿದ್ದ. ಕೊನೆಗೆ ಅವರ ಫ್ಯಾಮಿಲಿನ ಕರೆಸಿ ನಾವು ಇವತ್ತು ಕಳಿಸ್ಬೇಕು ಅಂದಾಗ ಇವತ್ತು ಗೊತ್ತಾಗಿದ್ದೇನೆಂದರೆ ಯಾರೂ ಸಹ ಇವನ್ನ ಕರ್ಕೋಗಕ್ಕೆ ರೆಡಿ ಇಲ್ಲ. ಪಾಪ ಕಾಲು ಬಿದ್ದೋಗಿದೆ, ಆಗ್ತಾ ಇಲ್ಲ. ಆದರೆ ಸಂಬಂಧಿಕರು ಎಷ್ಟು ಹೇಗಿರ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇವತ್ತು ಕಣ್ಣು ಮುಂದೆನೇ ಬಂದೋಯ್ತು. ಎಲ್ಲ ಇದ್ದಾರೆ. ಕಟ್ಟಿಗೆ ಹೆಂಡತಿ ಇಲ್ಲ, ಈ ಕಡೆಗೆ ನೆಂಟರು ಇಲ್ಲ. ಒಳ್ಳೆ ವಿಡಿಯೋಗ್ರಾಫರ್ ಆಗಿದ್ದಂಥವನು ಕುಡಿದು ಚಟಕಲ್ಲ, ಕುಡಿದು ಚಟಕ್ಕೆ ಹಾಳಾಗಿದ್ದ. ಇವತ್ತು ಹೋಗ್ತೀನಿ ಅಂತ ಹಠ ಮಾಡಿದ್ದಲ್ಲಪ್ಪ, ಕರೆಸಿದ್ನಲ್ಲ, ಏನಾಯಿತು?
ಸರ್ ಕರ್ಸಿದ್ರು, ಅವರೇ ಬೇಡ ಅಂದರು ಸರ್, ಬೇಡ ಅಂತ ಅಂದ್ಬಿಟ್ರು.
ಹಾಂ, ಮತ್ತು ಯಾರನ್ನೋ ನಂಬಿಕೆ ನೀನು ಊಟ ಬಿಟ್ಟು ನಾನು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ, ಎಲ್ಲಿಗೆ ಹೋಗ್ತೀಯಪ್ಪ? ಹ್ಞೂ, ನಿನ್ನಂಥ ವಯಸ್ಸು ಹುಡುಗರು ಭಾಳ ಜನ ಇದ್ದಾರೆ ಇನ್ನು, ಚಾಟುಗಳು ಕಲ್ತು ಅದು ಕಲ್ತು ಅಲ್ವಾ? ಏನು ಹೇಳ್ತೀಯ ಅವರಿಗೆ?
ಏನಿಲ್ಲ ಸರ್.
ಇನ್ನೊಂದ್ಸಲ ಹಠ ಮಾಡ್ತೀಯಾ? ಊಟ ಬಿಡೋದು, ಸಾಯ್ತೀನಿ ಅನ್ನೋದು, ಯಾರಿಲ್ಲ ಹಸು?
ಬೇಡ.
ಯಾರಾದ್ರ ಬಂದರು ನಿಮ್ಮ ಚಿಕ್ಕಪ್ಪರಿಗೆ ಕಾಲ್ ಮಾಡಿದ್ವಿ, ಎಲ್ಲರೂ ಕಾಲ್ ಮಾಡಿದ್ವಲ್ಲ, ಯಾರು ಮಾಡಿದ್ರು? ಯಾರು ಬಂದು ಕರ್ಕೋದ್ರು?
ಅವರು ಆಂಧ್ರದಲ್ಲಿ ಸರ್ ಇರೋದವರು.
ಅದೇ ಬ ಬರಲ್ಲ ಅಂದರು ಅಲ್ವಾ? ನಿಮ್ಮ ಚಿಕ್ಕಮ್ಮರು ಬೇಡ ಅಂತ ಹೋದರು. ಹ್ಞೂ,
ಸರ್
ಏನಾಯಿತು ಕೊನೆಗೆ?
ಕೊನೆಗೆ ಬಿಟ್ಟೋಗ್ಬಿಟ್ರೆಲ್ಲ, ಬಿಟ್ಟೋಗ್ಬಿಟ್ರು ಸರ್ ಎಲ್ಲ.
ಹಾಂ, ಯಾಕೆ?
ನಿನ್ನ ಹತ್ರ ಏನೂ ಇಲ್ಲ ಅಂತ ಅಲ್ವಾ? ಇದ್ದಿದ್ರೆ
ಇದ್ದಿದ್ರೆ ಅವ್ರು ಕರ್ಕೊಂಡೋಗೋರು. ಐತೆ ಸರ್, ಹೋದ್ರೆ ಕೋರ್ಟ್ಗೆ ಹೋದರೆ ಅಮ್ಮನ ಬರುತ್ತೆ. ಈ ಕಾಲಿಂದ ಸ್ವಲ್ಪ ಪ್ರಾಬ್ಲಮ್ ಆಗೈತೆ.
ಯಾವ ಕೋರ್ಟು?
ಇಲ್ಲ, ಸಿವಿಲ್ ಕೋರ್ಟು.
ಯಾರ ಮೇಲೆ ಹಾಕ್ಬೇಕು ನೀನು?
ನಮ್ಮ ಅಪ್ಪಂದು.
ನಿಮ್ಮ ಅಪ್ಪನ ಆಸ್ತಿ ಇದೆಯಾ?
ಇಲ್ಲ, ಟ್ರೈನ್ ಕೆಳಗೆ ಬಿದ್ದಿದ್ರು, ಅದು ಹತ್ತು ಲಕ್ಷ ಬರಬೇಕು, ಅದಕ್ಕೋಸ್ಕರ.
ಹ್ಞೂ ಹ್ಞೂ ಅಯ್ಯೋ, ನಿಂದೇ ನಿನಗಿಲ್ಲ, ಇನ್ನು ಅಪ್ಪನ ದುಡ್ಡು ಡ್ರೈವಿಂಗ್ ಹತ್ತು ಲಕ್ಷ ಬರಬೇಕು ಅಂತೀಯಲ್ಲೋ. ಫಸ್ಟ್ ನೀನು ಬೋದು.
ಟ್ರೈನ್ ಕೆಳಗೆ ಬಿದ್ದಿರೋದು, ಟ್ರೈನ್ ಕೆಳಗೆ
ಹಾಂ, ಟ್ರೈನ್ ಕೆಳಗೆ ಟ್ರೈನ್ ಕೆಳಗೆ ಬಿದ್ದರೆ ದುಡ್ಡು ಕೊಡ್ತಾರಾ?
ಆಂಧ್ರದಿಂದ ಬರ್ಬೇಕಾರೆ.
ಹ್ಞೂ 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 ಆಕ್ಸಿಡೆಂಟ್ ಅಂತ. ಇದು ನಮ್ಮ ಪರಿಸ್ಥಿತಿ. ಈಗ ಮುಂದೆ ಏನು ಮಾಡ್ಬೇಕಪ್ಪ?
ಏನಿಲ್ಲ ಸರ್, ಅದು ಒರಿಜಿನಲ್ ಟ್ಯಾಬ್ಲೆಟ್ ತಂದು ಕೊಟ್ಟರೆ ನುಂಗೆ ಮಲ್ಕೊಂಬಿಡ್ತೀನಿ.
ಯಾವುದು?
ಚಳಿ ಜ್ವರ ಕೆಮ್ಮು ನೆಗಡಿ, ಅದು ಬಿಟ್ಟರೆ ಇನ್ನೇನು ಬೇಡ.
ಹ್ಞೂ,
ಅದಕ್ಕೋಸ್ಕರ ನನಗೆ ಊಟ ಮಾಡೋಕ್ಕಾಗ್ತಾಯಿಲ್ಲ.
ಮಾತ್ರೆಲ್ಲ ಸರಿ ಆಗುತ್ತೆ.
ಅದು ಒರಿಜಿನಲ್ ಕೊಟ್ಟರೆ ನುಂಗಿ ಮಲ್ಕೊಂಬಿಡ್ತೀನಿ.
ಹ್ಞೂ ವಿಡಿಯೋ ನೋಡೋರು ಅರ್ಥ ಮಾಡ್ಕೊಳ್ಳಿ, ಕತೆ ಇಷ್ಟೇ ಜೀವನ. ಯಾರಿಗೆ ಯಾರು ಯಾರು ಇಲ್ಲ, ದೇವರೇ ಕಾಪಾಡಬೇಕು. ಹ್ಞೂ ಹ್ಞೂ.